ಸ್ವಾಮಿ ಮಾದೇಶ್ವರ ಮೈಕಾರ ಈ ಮರೆಯ ಮೈಕಾರ.
ಹಾಯ್ ಹಲೋ ಅಭಿಮಾನಿ ದೇವರುಗಳೇ, ನಮಸ್ಕಾರ. ಭಾಳ ದಿನಗಳಾದಮೇಲೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಒಂದು ಫ್ರೆಂಡ್ಸ್ ಜೊತೆಯಲ್ಲಿ ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಟ್ರಾವೆಲಿಂಗ್ ಮಾಡ್ತಾಯಿದ್ವಿ. ಬೆಂಗಳೂರು ಹನ್ನೆರಡು ಗಂಟೆಗೆ ಬಿಟ್ಟಿದ್ದೀವಿ. ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತೇಳಿ ನೋಡೋಣ. ಮಹದೇಶ್ವರನ ಹಾಡುಗಳು ಕೇಳಿಕೊಂಡು ಹಾಡ್ಕೊಂಡು ಸಖತ್ ಬಿಂದಾಸಾಗಿ ಹೊರಟಿದ್ದೀವಿ. ಓಕೆ, ನಾವೀಗ ನಾಲ್ಕುವರೆಗೆ ರೀಚ್ ಆದ್ವಿ. Entrance of M M hills, Male Mahadeshwara ಬೆಟ್ಟದ ಕೆಳಗೆ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತಲ್ವ, ತಾಳ ಬೆಟ್ಟ ಅಂತೇಳಿ ಇಲ್ಲಿ ರೀಚ್ ಆಗಿದ್ದೀವಿ. ಕೈಕಾಲು ಮುಖ ತೊಳ್ಕೊಂಡು ಇಲ್ಲಿ ಧೂಪ ಹಾಕಿ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಬೇಕು. ಇದು ಎಂಟ್ರೆನ್ಸು. ಓಂ ಹರ ಹರ ಮಹಾದೇವ್. ಶ್ರೀ ಮಂಜುನಾಥ ಸ್ವಾಮಿ, ಮಲೆ ಮಹದೇಶ್ವರ ಸ್ವಾಮಿ, ನಮ್ಮ ಶಿವನ ಸ್ವರೂಪ ಮಲೆಯ ಮಹದೇಶ್ವರ ಸ್ವಾಮಿಯ ದರ್ಶನಕ್ಕೆ ಕರ್ಪೂರ ಹಚ್ಚಿ ಧೂಪ ಹಾಕಿ ನಮಸ್ಕಾರ ಮಾಡುತ್ತಾ ಒಳ್ಳೆಯದು ಮಾಡು ಮಹದೇಶ್ವರ ಅಂತೇಳಿ ನಮಿಸುತ್ತಾ
ಉಗೇ ಮಾಯ್ಕಾರ, ಜಯ ಮಾದೇಶ್ವರ. ಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ ಎಪ್ಪತ್ತ ಏಳು ಮಲೆಯಲ್ಲಿ ತಪ್ಪದು ನಲಿದು ನಾಟ್ಯ ಮಾಡು ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸತಿ ಉಗೇನೆ.
ನಮ್ಮ ಜರ್ನಿ ಘಾಟ್ ಸೆಕ್ಷನ್ ಶುರುವಾಯಿತು.
ಆನಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ ಎಪ್ಪತ್ತ ಏಳು ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯ ಮಾಡದಂತ ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸತಿ ಉಗೇನ್ನಿ. ಇಡಗಾಯ ವಸಪಾಡುಗ ವೆಸಪ್ಪ ಸಿಂಗಲ್ಲೂರು ಕಟ್ಟೆ ವಸಪ್ಪ ವಸದೆ ಉಗೇನ್ನಿ. ಮಾದೇಶ್ವರ ಮಾದಪ್ಪ.
ಘಾಟ್ ಸೆಕ್ಷನ್ಗಳಲ್ಲಿ ಹುಷಾರಾಗಿ ಡ್ರೈವ್ ಮಾಡಿ. ಈಗ ಐದೂವರೆ ಸಮಯ. ಶ್ರೀ ಮಲೆಯ ಮಹದೇಶ್ವರ ಸ್ವಾಮಿಯ ಸನ್ನಿಧಿಯ ಬಳಿಗೆ ಬಂದಿದ್ದೀವಿ, ರೀಚ್ ಆದ್ವಿ. ಸೊ ಚುಮು ಚುಮು ಮುಂಜಾನೆ ಬೆಳಕು ಹರಿಯಿತು. ಇಲ್ಲಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಇಲ್ಲಿ ಉಳ್ಕೊಳ್ಳೋರಿಗೆ ರೂಮು ವ್ಯವಸ್ಥೆಗಳಿದೆ. ಹಾಗೆ ಬ ಬಂದು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ದರ್ಶನ ಮಾಡೋಕ್ಕೆ ಕೂಡ ವ್ಯವಸ್ಥೆಗಳು ಕೂಡ ಇದೆ. ಈಗ ನಾವು ಸರತಿ ಸಾಲಿನಲ್ಲಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಬಹಳ ಖುಷಿಯಿಂದ. ನಾವು ಅರ್ಲಿ ಮಾರ್ನಿಂಗ್ ಬೇಗ ಬಂದಿರೋದ್ರಿಂದ ಸೊ ಅಷ್ಟೊಂದು ರಶ್ ಇಲ್ಲ.
ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ.
ರಜೆ ದಿನಗಳು ಮತ್ತು ಸೋಮವಾರ ದಿನಗಳಲ್ಲಿ ಭಾಳ ರಶ್ ಇರುತ್ತಂತ ಹೇಳ್ತಾಯಿದ್ರು ನಮ್ಮ ಸ್ನೇಹಿತರು.
ಹಾಂ.
ಸೊ ತುಂಬ ಖುಷಿ, ಒಂದು ಎಕ್ಸೈಟ್ಮೆಂಟಲ್ಲಿ ಭಕ್ತಿಯಿಂದ ಕೂಡ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಉಗೇ ಮಾಯ್ಕಾರ,
ಓಕೆ, ಮಹದೇಶ್ವರ.
ಉಗೇ ಮಾದೇಶ್ವರ.
ಮಲೆ ಜೇನು ಮಲೆ ಗುಂಜು ಮಲೆ ಗುರುಗುಂಜು ಮಲೆ ಎಪ್ಪತ್ತ ಏಳು ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡದಂತ ಅಪ್ಪಾಜಿ ಮುದ್ದು ಮಾದೇವನ್ ಪಾದಕ್ಕೊಂದ್ಸತಿ ಉಗೇನೆ.
ಜೈಕಾರ ಹಾಕುತ್ತಾ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನವನ್ನು ಕಣ್ತುಂಬಿಕೊಂಡು ಈಗ ಆಚೆ ಬಂದು ಒಂದು ಫೋಟೋ ಶೂಟು ರೀಲ್ಸ್ಗೋಸ್ಕರ ವೀಡಿಯೋಸ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀವಿ. ತುಂಬ ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ. ಪ್ಲೇಸ್ ಕೂಡ ತುಂಬ ವಿಶಾಲವಾಗಿದೆ. ಒಂಥರ ಮನಸ್ಸಿಗೇನೋ ಮುದ ನೀಡುತ್ತೆ, ನೆಮ್ಮದಿ ಸಿಗುತ್ತೆ, ಖುಷಿ ಸಿಗುತ್ತೆ. ದರ್ಶನ ಪಡೆದ ಮೇಲೆ ಏನೋ ಒಂಥರ ಹೊಸತನ ಚೇತನ ನಮ್ಮಲ್ಲಿ ಮೂಡಿತು. ಅಪ್ಪ ಮಹದೇಶ್ವರ ಸ್ವಾಮಿ, ನಮ್ಮ ಕುಟುಂಬ ಸರ್ವ ಜನ ಸುಖಿನೋ ಭವಂತು, ಕಾಪಾಡಿ, ಲೋಕ ಕಲ್ಯಾಣಕ್ಕಾಗಿ ಲೋಕವನ್ನು ಆಶೀರ್ವದಿಸಿ ಒಳ್ಳೇದು ಮಾಡಿ. ಉಳ್ಳವರು ಇಲ್ಲದವರಿಗೆ ಅಲ್ಪ ಸ್ವಲ್ಪ ದಾನವನ್ನು ಕೊಡಲಿ. ಯಾರು ಹಸಿವಿನಿಂದ ವಂಚಿತರಾಗಬಾರ್ದು. ಎಲ್ಲರಿಗೂ ಒಂದು ಆಹಾರವನ್ನು ಕೊಡಿ, ಕರುಣಿಸಿ, ಒಳಿತು ಮಾಡಿ ಅಂತ ನಮಸ್ಕರಿಸುತ್ತಾ ಭವ್ಯವಾದ ಸುಂದರವಾದ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನ ಆನಂದ ಮಹದಾನಂದ, ನಮ್ಮಲ್ಲಿ ಹೊಸ ಚೇತನ. ದರ್ಶನ ಮುಗಿಸ್ಕೊಂಡು ಈಗ ಸ್ವಾಮಿಯನ್ನು ನೋಡುತ್ತಾ ಪ್ರಸಾದದ ಕಡೆಗೆ ನಮ್ಮ ಪಯಣ ಸಾಗಿತು. ಅಪ್ಪ ಮಾದಪ್ಪ, ನಿಮ್ಮ ಮಹಿಮೆ ಅಪಾರ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಉಗೇ ಮಹದೇಶ್ವರ, ಉಗೇ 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 ಮಹದೇಶ್ವರ ಉಗೇ.
ರಾಜುಭಾಯ್ ತಿರ್ಕೊಳ್ಳಿ, ರಾಜುಭಾಯ್ ತಿರ್ಕೊಳ್ಳಿ, ಮೈಕ್ ಎತ್ತಿ ಮೇಲೆ.
ಸರತಿ ಸಾಲಿನಲ್ಲಿ ಅನ್ನಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಫುಲ್ ಎಂಟರ್ಟೈನ್ಮೆಂಟು. ಒಂದು ಕರಕ್ಕೆ ಬ್ಲೂಟೂತ್ ಸ್ಪೀಕರ್ ತೊಗೊಂಡು ಹಾಡ್ಕೊಂಡು ಭಜನೆ ಮಾಡ್ತಾರ ಮಾಡಿಕೊಂಡು ಸಖತ್ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಏಯ್, ನಿನ್ ಸೈಡ್ ವಾ. ಆಡುವಲೆ.
ಏನು ಅನಿಸ್ತಾ ಇದೆ ಅಂತೇಳಿ ಕಮೆಂಟ್ಸ್ ಮಾಡಿ.
ನಿನ್ನ ಕಾಣಲೆಂದು ಬಂದೆ, ಬಾಳೆಲ್ಲ ನೊಂದು ಬೆಂದೆ, ಮಹಾದೇವ ಎಂಬುದ ಹೊರತು ಬೇರೇನು ಕಾಣೆ ತಂದೆ ಬಾರದೆ.
ಸ್ವಾಮಿ ನಂಬಿದ ಮನೆಯಲ್ಲಿ ನಲಿವ ನಿಜ ದೈವ ನೀನೇ ಸ್ವಾಮಿ. ಸಿರಿತನದ ಸಿರಿಯ ಕೇಳೆ, ಬಡತನದ ಬೇಗೆಯ ತಾಳೆ, ನಿನ ಪಾದ ಸೇವೆಗೆಂದೆ ಮುಡಿಪಾಯ್ತು ನನ್ನೀ ಬಾಳೆ. ನಾ ಮಾಡಿದಂತ ಪಾಪ ಪರಿಹರಿಸು ದೇವಾ, ನಾ ಮಾಡಿದಂತ ಪಾಪ ಪರಿಹರಿಸು ದೇವಾ. ಈ ದಾಸನ ಮೇಲೆ ಮುನಿಸೇತಕ್ಕೆ, ನೀ ಅರಸದ ಬದುಕು ನನಗೇತಕ್ಕೆ. ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ.
ಮೈಗ ತೋಚ್ ಮೈ.
ಸಾಲಲ್ಲಿ ಬರ್ತಾ ಇರ್ತಕ್ಕಂಥ ಭಕ್ತಾದಿಗಳೆಲ್ಲ ನಮ್ಮ ಹಾಡಿಗೆ ಗುನುಗುತ್ತಾ ಅವರು ಕೂಡ ನಮ್ಮ ಜೊತೇಲಿ ಹಾಡ್ತಾ ಎಂಜಾಯ್ ಮಾಡ್ತಾ ಎಂಕರೇಜ್ ಮಾಡ್ತಾ ತುಂಬಾ ಸಪೋರ್ಟ್ ಮಾಡಿದ್ರು. ತುಂಬ ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯೆನ್ಸು, ತುಂಬ ಚೆನ್ನಾಗಿತ್ತು.
ನೀವು ಮುಂದೆ ಹೋಗ್ರಿ, ಹೋಗಿ ಮುಂದೆ ಹೋಗಿ ನೀವು. ಹಾಂ, ಮುಂದೆ ಹೋಗಿ, ಈಸಿ ಇರುತ್ತೆ ನಿಮಗೆ.
ಅನ್ನ ಪ್ರಸಾದವನ್ನು ಸವಿದು ಆನಂದ ಮಹದಾನಂದ. ಒಳ್ಳೆಯ ವೆಜಿಟೇಬಲ್ ಪಲಾವು ಮತ್ತು ಸಿಹಿ ಪೊಂಗಲ್ ಕೊಟ್ಟಿದ್ದರು, ಅದ್ಭುತವಾಗಿತ್ತು. ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ವಿ. ಈಗ ಒಂದು ಸುಂದರವಾದ ಭವ್ಯವಾದ ಮಲೆ ಮಹದೇಶ್ವರ ಸ್ವಾಮಿಯ ಬೆಟ್ಟದ ಮೇಲೆ ಇರುವ ಒಂದು ಅದ್ಭುತವಾದ ನೂರ ಎಂಟು ಅಡಿ ಪುತ್ಥಳಿಯನ್ನು, ಸ್ಟ್ಯಾಚುವನ್ನು ನೋಡ್ತಾ ಇದ್ದೀವಿ. ಇದು ಬಸ್ ಸ್ಟ್ಯಾಂಡ್ ಇದೆ. ಆ ಬಸ್ ಸ್ಟ್ಯಾಂಡ್ ಪ್ಲೇಸ್ ಹತ್ರ ನಿಂತ್ಕೊಂಡು ನೋಡಿದ್ರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಇಡೀ ಒಂದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಇದೊಂದು ಕಿರೀಟ ಇದ್ದ ಹಾಗೆ ತುಂಬ ಅದ್ಭುತವಾಗಿ ಸ್ಟ್ಯಾಚ್ಯೂನ ಮಾಡಿದ್ದಾರೆ. ಸಕ್ಕತ್ತಾಗಿದೆ, ಮನಮೋಹಕವಾಗಿದೆ. ಅದ್ಭುತವಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ಈಗ ನಮ್ಮ ಪಯಣ ರಿಟರ್ನ್ ಬೆಂಗಳೂರು ಕಡೆಗೆ ಹೊರಟೆವು. ಘಾಟ್ ಸೆಕ್ಷನಲ್ಲಿ ನೋಡ್ತಾ ಇರ್ಬೋದು ನೀವು, ತಿರುವುಗಳು ಸಿಕ್ಕಾಪಟ್ಟೆ ಡೇಂಜರಸ್ ಆಗಿದೆ. ತುಂಬ ಕೂಲಾಗಿ ಓಡಿಸ್ಬೇಕು. ಮತ್ತು ಹಾರ್ನ್ ಮಾಡ್ತಾ ಎದುರುಗಡೆ ಗಾಡಿಗಳು ಬರ್ತಾ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಓಡಿಸ್ಬೇಕು.
ಹಾಂ, ಹೋಗ್ಲಿ.
ಸ್ವಲ್ಪ ತೊಗೊಂಬರಿ.
ಈ ಬಡವನ ಮೊರೆಗೆ ಒಲಿದು ಬಾರಯ್ಯ ನನ್ನ ಮನೆಗೆ, ಬಾಳಲ್ಲಿ ಬಲನೊಂದು ಬಳಲಿರುವೆನು ತಂದೆ, ದೀನಾದಯಾ ಸಿಂಧು ನೀನೇ ಗತಿ ಮುಂದೆ. ಬಾಳಲ್ಲಿ ಬಲನೊಂದು ಬಳಲಿರುವೆನು ತಂದೆ, ದೀನಾದಯಾ ಸಿಂಧು ನೀನೇ ಗತಿಯು ಮುಂದೆ. ನೀ ಬಂದು ನನ್ನೊಮ್ಮೆ ಅರಸೆಂದು ಬೇಡುವೆ, ದೇವ ಮಾದೇವ ಬಾರೋ ಸ್ವಾಮಿ ಮಲಯ ಮಾದೇವ ಬಾರೋ, ದೇವ ಮಾದೇವ ಬಾರೋ ಸ್ವಾಮಿ ಮಲಯ ಮಾದೇವ ಬಾರೋ. ಆನ್ the ವೇಯಲ್ಲಿ ಬರ್ತಾ ಹಾಗೆ ತಾಳಬೆಟ್ಟದ ಕೆಳಗಡೆ ಸೊ ನೋಡ್ತಾ ಇರ್ಬೋದು. ಇವು ಏನಂತ ಗೆಸ್ ಮಾಡ್ತೀರಾ? ಇದು ಜೇನು ಸಾಕಾಣಿಕೆ ಒಂದು ಫಾರ್ಮ್ ಹೌಸು, ಕರ್ನಾಟಕ ಜೇನು ಸಾಕಾಣಿಕೆ ಕೇಂದ್ರ ಅಂತೇಳಿ. ಶುದ್ಧವಾದಂಥ ಜೇನುತುಪ್ಪ ಇಲ್ಲಿ ಸಿಗುತ್ತೆ. ಈ ಕಡೆ ಬಂದಾಗ ಖಂಡಿತ ಮಿಸ್ ಮಾಡಬೇಡಿ ಈ ಪ್ಲೇಸ್ನ. ನೋಡೋಕ್ಕೂ ಸಿಗುತ್ತೆ, ಸವಿಯೋಕ್ಕೂ ಸಿಗುತ್ತೆ, ಮನೆಗೆ ತೊಗೊಂಡು ಬರೋಕ್ಕೂ ಸಿಗುತ್ತೆ. ಹಾಗೆ ಬರ್ತಾ ಇರಬೇಕಾದ್ರೆ ಒಂದು ಬ್ಯೂಟಿಫುಲ್ ಆದ ಒಂದು ಆಟೋದ ಮೇಲೆ ಒಂದು ದೊಡ್ಡದಾದಂಥ ಬೃಹದಾಕಾರವಾದಂಥ ಒಂದು ಬಾವುಟವನ್ನು ಹಾಕ್ಕೊಂಡು ಹೋಗ್ತಾಯಿದ್ರು. ಅದು ನಮ್ಮ ಕರ್ನಾಟಕ ಬಾವುಟವನ್ನು ನಮ್ಮ ಮೈಸೂರು ಬ್ರೋ ಅವರು. ಅವ್ರನ್ನ ನಿಲ್ಲಿಸಿ ಮಾತಾಡಿದ್ವಿ. ನೋಡಿದ್ರೆ ಅವರು ನಮ್ಮ ಶಿವು ಟಗರು ಬ್ರದರ್ ಅವರ ಫಾಲೋವರು. ನಿಲ್ಲಿಸಿ ಮಾತಾಡಿದ್ರು ತುಂಬ ಆತ್ಮೀಯತೆಯಿಂದ, ತುಂಬ ಖುಷಿಪಟ್ಟರು. ಸೆಲ್ಫಿ, ಫೋಟೋ, ವೀಡಿಯೋಸ್ ಎಲ್ಲ ತೊಗೊಂಡ್ರು. ನಮಗೂ ಕೂಡ ಖುಷಿ ಆಯಿತು. ಕಾಫಿ ಟೀ ಕುಡಿದು ಅವ್ರನ್ನ ಸೆಂಡಪ್ ಮಾಡಿ ಹಾಗೆ ಆನ್ the ವೇದಲ್ಲಿ ಬರ್ತಾ ಇರುವಾಗ ಒಂದು ಬ್ಯೂಟಿಫುಲ್ ಆದ ಒಂದು ಪ್ಲೇಸ್ನ ನೋಡಿದ್ವಿ, ಗದ್ದೆ ಬೈಲುನಲ್ಲಿ. ಸೊ ಬಂದು ಒಂದು ಎರಡು ಮೂರು ಕ್ಲಿಪ್ಸು ಅಥವಾ ರೀಲ್ಸ್ ಮಾಡೋಣ ಅಂತೇಳಿ ಬಂದು ಸಖತ್ ಬಿಂದಾಸಾಗಿ ಜೋಶಾಗಿ ಒಬ್ಬೊಬ್ಬರು ಒಂದೊಂದು angle, different different variety types of ವೆರೈಟಿಯಲ್ಲಿ reels ಮಾಡ್ತಾ ಎಂಜಾಯ್ ಮಾಡ್ತಾ ಕೂಗಾಡ್ಕೊಂಡು ಎಂಜಾಯ್ ಮಾಡಿಕೊಂಡು ಟ್ರಿಪ್ನ ಫುಲ್ಫಿಲ್ ಮಾಡ್ಕೊಂಡ್ವಿ. ಸಖತ್ತಾಗಿತ್ತು ಓವರಾಲ್ ಎಕ್ಸ್ಪೀರಿಯೆನ್ಸು.
ಹಾಂ, ಸ್ಟಾರ್ಟ್.
ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಹೋದಾಗ ನಿಮ್ಮ ಎಕ್ಸ್ಪೀರಿಯೆನ್ಸನ್ನು ಶೇರ್ ಮಾಡಿ ಈ ಕಮೆಂಟ್ ಮೂಲಕ ತಿಳಿಸಿ.
ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ಥರ ನಮ್ಮ ವಿಡಿಯೋಗಳನ್ನು ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಒಂದು ವಿಡಿಯೋ ನೋಡೋ ಸಪೋರ್ಟು ಮುಂದಿನ ದಿನಗಳಲ್ಲಿ ನಮ್ಮ ಯೂಟ್ಯೂಬ್ ಚಾನಲಿಂದ ಬರ್ತಕ್ಕಂಥ ಅಮೌಂಟನ್ನು ವೃದ್ಧಾಶ್ರಮ, ಅನಾಥಾಶ್ರಮ, ಮಕ್ಕಳ ಅನಾಥಾಶ್ರಮಗಳಿಗೆ, ಕಡು ಬಡವರಿಗೆ ನೀಡಲಾಗುತ್ತೆ. ಅದರಿಂದ ನಿಮಗೂ ನಿಮ್ಮ ಫ್ಯಾಮಿಲಿಗೆ ಒಳ್ಳೆಯದಾಗುತ್ತೆ, ಪುಣ್ಯ ಬರುತ್ತೆ. ಎಲ್ಲರೂ ಎಂಜಾಯ್ ಮಾಡಿದಿರಾ, ಸಪೋರ್ಟ್ ಮಾಡಿದಿರಾ ಅಂತ ಅಂದ್ಕೊಳ್ತೀನಿ. Thank you so much each and every one. Okay, ಲಾಸ್ಟಲ್ಲಿ ಒಂದು ಮದ್ದೂರಲ್ಲಿ ಬಂದ್ವಿ ವಡೆ ತಿನ್ನೋಣ ಅಂತೇಳಿ. ವಡೆದು ಹೋಟೆಲ್ಲು ಕ್ಲೋಸ್ ಆಗಿತ್ತು. ಸೊ ಅದಕ್ಕೆ ಈವ್ನಿಂಗ್ ಟೈಮ್ ಆಗಿತ್ತು, ಚಾಟ್ಸ್ ತಿನ್ನೋಣ ಅಂತೇಳಿ, ಬ್ಯಾಟಿಂಗ್ ಮಾಡೋಣ ಅಂತೇಳಿ ಪಾನಿಪುರಿ ಕಡೆ ಬಂದ್ವಿ. ನೋಡಿದ್ರೆ ಅಲ್ಲೂ ಕೂಡ ನಮ್ಮ ಟಗರು ಶಿವ ಬ್ರದರ್ ಅವರ ಫಾಲೋವರ್ ಅಂತೆ, ಅವರು ಕೂಡ ಮಾತಾಡಿಸಿ ಫೋಟೋಸ್ ಎಲ್ಲ ತೊಗೊಂಡ್ರು. ನಮ್ಮ ಶಿವ ಬ್ರದರ್ಗೆ ಒಳ್ಳೆ ಫಾಲೋಯಿಂಗ್ ಇದೆ. ಅವ್ರಿಗಿರೋ ಒಂದು ಟ್ಯಾಲೆಂಟ್ಗೆ ಮತ್ತು ಒಳ್ಳೆ ಹಾರ್ಟ್ಗೆ ಖಂಡಿತವಾಗ್ಲೂ ಎಲ್ಲ ಕಡೆ ಹೋದ ಕಡೆ ಎಲ್ಲ ಗುರುತಿಸ್ತಾ ಇದ್ರು. ತುಂಬ ಖುಷಿ ಆಗ್ತಾಯಿತ್ತು ಅಂಥವ್ರ ಸ್ನೇಹದಲ್ಲಿ ನಾವು ಕೂಡ ಇದ್ದೀವಿ ಅಂತೇಳಿ. ತುಂಬ ಒಂದು ಆತ್ಮೀಯತೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಮಸ್ತಾಗಿತ್ತು. ಹಾಗೆ ಆನ್ the ವೇಯಲ್ಲಿ ಹಾಡು ಹಾಡ್ಕೊಂಡು, ಮಜಾ ಮಾಡಿಕೊಂಡು, ಜಾಲಿ ಮಾಡಿಕೊಂಡು ನಮ್ಮ ಬೆಂದ ಕಾಳೂರು ಬೆಂಗಳೂರಿಗೆ ಮರಳಿದೆವು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಅಭಿಮಾನಿ ದೇವರುಗಳೇ, ನಮಸ್ಕಾರ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until keep watching, keep following Modern Kannadiga I D.
ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕರೆ ಮೈಸೂರಲ್ಲೂ ತೊಂದರೆ, ಕಾರು ಕುಂಕಂಡ್ ಕುಡಿದ್ರೆ ಗುಂಡಿ ಮೇಲೆ ಹೊಡಿತಾರೆ, ಒಂದೇ ಒಂದು ಕ್ವಾರ್ಟರ್ ತತ್ತಿ ಮನೆಲ ಬಯಲಾಕಿ ಕೊಡೆ. ಏ ಅದರ ಮೇಲೆ ಇನ್ನೊಂದ್ ನೈಂಟಿ ಬಿಟ್ಕೊಂಡ್ ಬಿಡ್ತೀನಿ ಪ್ಲೀಸು ಕಣೆ. ನಿಮ್ಮಪ್ಪ ಕುಡಿಯಲ್ವಾ, ನಿಮ್ಮಣ್ಣ ಕುಡಿಯಲ್ವಾ, ನಿಮ್ಮಣ್ಣನ್ ತರ ನಾನು ಅಲ್ಲ, ಒಂದೇ ಒಂದು ಕ್ವಾರ್ಟರ್ ಎಣ್ಣೆ ಕುಡ್ಕೊಂಡ್ ಬರ್ತೀನಿ ಪ್ಲೀಸು ಕಣೆ. ಏ ಅದರ ಮೇಲೆ ಇನ್ನೊಂದ್ ನೈಂಟಿ ಉಟ್ಕೊಂಡ್ ಬಿಡ್ತೀನಿ ಪ್ಲೀಸು ಕಣೆ. Hi hi hi.